Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ ಸತ್ಸಂಗದಲ್ಲಿ ಉದಾತ್ತ ಧ್ಯೇಯ ಮತ್ತು ಭಕ್ತಿಯ ಮಾರ್ಗವನ್ನು ಬೋಧಿಸುವ ಅದ್ವೈತ ಸತ್ಯವೇದಗಳನ್ನು ಕೇಳಿರಿ. ಇವುಗಳನ್ನು ನೀವು ದೃಢ ಮನಸ್ಸಿನಿಂದ ಕೇಳಿದರೆ ನಿಮ್ಮ ಹೃದಯಕ್ಕೆ ಸಂತೋಷವಾಗುತ್ತದೆ. ಅವು ನಿಮಗೆ ಇತರರಿಗೆ ಸಹಾಯ ಮಾಡಬೇಕು ಎಂಬುದನ್ನು ತಿಳಿಸುತ್ತಾ ಐಹಿಕ ವಾಸನೆಗಳನ್ನು ತ್ಯಜಿಸಿ ಜ್ಞಾನವನ್ನು ಹೊಂದಲು ಸಹಾಯ ಮಾಡುತ್ತದೆ. ಶ್ರವಣದಿಂದ ನಿಮ್ಮ ಮನಸ್ಸು ನಿರ್ಮಲವಾಗುತ್ತದೆ. ನೀವು ಕೇಳಿದ್ದನ್ನು ಮನನ ಮಾಡಿ ಮತ್ತು ಅಭ್ಯಾಸ ಮಾಡಿ. ಸತ್ಸಂಗಕ್ಕಿಂತ ಅಧಿಕವಾದುದು ಬೇರೆ ಯಾವುದೂ ಇಲ್ಲ. ಯಾರು ತಮ್ಮ ಅಂತ್ಯಕಾಲದಲ್ಲಿ ಶಾಂತಿ ಮತ್ತು ಸಂಯಮದಿಂದ ನನ್ನನ್ನೇ ಸ್ಮರಿಸುತ್ತಾ ಪರಬ್ರಹ್ಮವಾಚಕವಾದ ಓಮನ್ನು ಭಕ್ತಿಯಿಂದ ಯೋಗಶಕ್ತಿಯಿಂದ ಉಚ್ಚರಿಸುತ್ತಾರೆಯೋ ಅವರು ಶ್ರೇಷ್ಠವಾದ ಮುಕ್ತಿಯನ್ನು ಪಡೆಯುತ್ತಾರೆ. ಅಂತಹವರು ಈ ಕ್ಷಣಿಕ ಜೀವನದಿಂದ ದೂರ. ಜೈ ಸಾಯಿರಾಮ್.